ಈ ತರ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಈ ಕಾಲೇಜಲ್ಲಿ ಓದಿದಂತ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ಶಿಕ್ಷಕರು ಭಾಗವಹಿಸಿದ್ರು, ಎಲ್ಲರೂ ಸಹ ತಮ್ಮ ಹಳೆಯ ನೆನಪುಗಳನ್ನ ಹಂಚಿಕೊಂಡ್ರು. ಈಗ ನಮ್ಮ ಜೊತೆಗೆ ಇದೇ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಹೂವಯ್ಯ ಗೌಡರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್, ಈ ಸಹ್ಯಾದ್ರಿ ಕಾಲೇಜಿನಲ್ಲಿ ನೀವು ನೀವು ಪ್ರಾಂಶುಪಾಲರಾಗಿದ್ದೀರಿ. ಸಹ್ಯಾದ್ರಿ ಕಾಲೇಜಿನ ಅನುಭವ ಹೇಳ್ತೀವಿ ಸರ್. ಕಾಲೇಜ್ ಹೇಗಿತ್ತು, ಹೇಗೆ?
ಸಹ್ಯಾದ್ರಿ ಕಾಲೇಜು ನಮಗೆ ನನಗನ್ಸಂಗೆ ಎಲ್ಲ ಕಾಲೇಜಿನಾಗೇನೆ ಇತ್ತು. ನಾನು ಯಾಕಂದರೆ ನಾನು ನಾಲ್ಕು ಕಾಲೇಜುಗಳಲ್ಲಿ ಸರ್ಕಾರಿ ಅಧ್ಯಾಪಕನಾಗಿ ಕೆಲಸ ಮಾಡಿದ್ದೀನಿ. ಮತ್ತು ಸಹ್ಯಾದ್ರಿ ಕಾಲೇಜಿನಲ್ಲಿ ಹದಿನೆಂಟು ವರ್ಷಗಳ ಕಾಲ ನನ್ನ ಕೆಲಸ, ವೃತ್ತಿ. ಯಾಕಂದರೆ ಕಲಾ ಕಾಲೇಜಿನಲ್ಲಿ ಆರು ವರ್ಷ, ಒಂಬತ್ತು, ಎಂಟು, ಒಂಬತ್ತು ವರ್ಷ, ವಿಜ್ಞಾನ ಕಾಲೇಜಿನಲ್ಲಿ ಒಂಬತ್ತು ವರ್ಷ ನಾನು ಅಧ್ಯಾಪಕನಾಗಿ, ಪ್ರಾಂಶುಪಾಲನಾಗಿ ಮತ್ತು ಪುರ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಅನುಭವ ತುಂಬ ನನಗೆ ಸಂತೋಷದಾಯಕವಾದ್ದು. ಯಾಕಂದರೆ ನಾನು ಸಹ್ಯಾದ್ರಿ ಕಾಲೇಜಿಗೆ ಈ ಈಗಾಗಲೇ ನಾನು ನೆನಪು ಮಾಡ್ಕೊಂಡಂಗೆ ನಾನು ಸಹ್ಯಾದ್ರಿ ಕಾಲೇಜಿಗೆ ಆಗಾಗ್ಗೆ ಬರ್ತಾ ಇದ್ದೆ. ನಾನು ಡಿ ಬಿ ಎಸ್ ಕಾಲೇಜ್ ವಿದ್ಯಾರ್ಥಿ ಆದ್ರೂ ಇಪ್ಪತ್ತೈದನೇ ವರ್ಷ ಮಾಡಿದಾಗ ಇಲ್ಲಿ ಆ ಕಾರ್ಯಕ್ರಮನ ಹೊರಗಡೆ ಹೊರಗಿನ ವಿದ್ಯಾರ್ಥಿಯಾಗಿ ಭಾಗವಹಿಸಿದ್ದೆ. ನಾವು ಆಮೇಲೆ ತೊಂಬತ್ತೆರಡರಲ್ಲಿ ನಾನು ಪ್ರಾಂಶುಪಾಲನಾಗಿದ್ದಾಗ ನಾವು ಗೋಲ್ಡನ್ ಜೂಬ್ಲಿಯನ್ನ ಇಲ್ಲಿ ಮಾಡಿದ್ವಿ. ನಾವು ಎರಡೂ ಕಾಲೇಜ್ ಸೇರಿ ತುಂಬ ಚೆನ್ನಾಗಿ ಸುಮಾರು ವಾರಗಟ್ಟಲೆ ನಾವು ಎಕ್ಸಿಬಿಷನ್ ಎಲ್ಲ ಮಾಡಿ ಮಾಡಿದ್ವಿ. ನಂತರ ತೊಂಬತ್ತ ಎರಡ್ ಸಾವಿರದ ಆರರಲ್ಲಿ ಮತ್ತೊಮ್ಮೆ ಈ ಒಂದು ಕಟ್ಟಡ ಕಟ್ಟಿ, ಈಗ ಇದೆಯಲ್ಲ ನಾವು ಈ ಕಟ್ಟಡ ಕಟ್ಟಿ ಆಮೇಲೆ ಡೈಮಂಡ್ ಜೂಬ್ಲಿ ಮಾಡಿದ್ವಿ. ಆಮೇಲೆ ಎಪ್ಪತ್ತೈದು ವರ್ಷ ಆದಾಗ ಅಮೃತ ಮಹೋತ್ಸವ ವರ್ಷಕ್ಕೆ ನಾನು ಆ ಪ್ರೋಗ್ರಾಮಿಗೆ ಅಥವಾ ಅದಕ್ಕೆ ಭಾಗವಹಿಸಿದ್ದೆ. ಈ ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸುವಂಥ ಅದೃಷ್ಟ ನಾನು ಸಹ್ಯಾದ್ರಿ ಕಾಲೇಜು ವಿದ್ಯಾರ್ಥಿ ಅಲ್ದಿದ್ರು ನಾನು ದೊರೀತಲ್ಲ ಅಂತೇಳಿ ನನ್ಗೆ ತುಂಬ ಸಂತೋಷ ಆಯಿತು. ಜೊತೆಗೆ ಆಗುತ್ತೆ. ಜೊತೆಗೆ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನಲ್ಲಿ ನನಗೆ ತುಂಬ ಸಂತೋಷದ ವಿಷಯ ಅಂದರೆ ಹೊಸ ಹೊಸ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ನಾವು ಎರಡು ಸಾವಿರದ ಒಂದರಲ್ಲಿ ಬಿ ಸಿ ಎ ಪ್ರಾರಂಭ ಮಾಡಿದ್ವಿ.
ಕರ್ನಾಟಕ ವಿಶ್ವವಿದ್ಯಾಲಯದ ಸಿಲೆಬಸ್ ತರಿಸಿ ಕುವೆಂಪು ವಿಶ್ವವಿದ್ಯಾಲಯದ ಅನುಮೋದನೆ ಪಡ್ಕೊಂಡು ಮಾಡಿದ್ವಿ. ಈಗ ದೇಶ ವಿದೇಶಗಳಲ್ಲೆಲ್ಲ ನಮ್ಮ ವಿದ್ಯಾರ್ಥಿಗಳು ಇದ್ದಾರೆ. ಆ ನಂತರ ನಮಗೆ ಇಂಟಿಗ್ರೇಟೆಡ್ ಎಮ್ ಎಸ್ ಸಿ ಅಂತ ಒಂದು ಕೋರ್ಸನ್ನು ಮಾಡಿದ್ವಿ. ಆ ಐದು ವರ್ಷಗಳ ಕೋರ್ಸ್, ಆನರ್ಸ್ ಕೋರ್ಸನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅಂತ ಒಂದು ಕೋರ್ಸನ್ನು ಮಾಡಿದ್ವಿ. ಅದರ ಫಲ ಫಲವಾಗಿ ಮೊದಲನೇ ಬ್ಯಾಚ್ ವಿದ್ಯಾರ್ಥಿ ಈಗ ಹಾರ್ವರ್ಡ್ನಲ್ಲಿ ತನ್ನ ಪೋಸ್ಟ್ ಡಾಕ್ಟರ್ ರಿಸರ್ಚ್ ಮಾಡ್ತಾ ಇದ್ದಾನೆ, ಅವಿನಾಶ್ ಅಂತ. ಅವ ಹಿಂದೆ ನಮ್ಮ ಇಲ್ಲಿ ಡೆಪ್ಟಿ ರಿಜಿಸ್ಟ್ರಾರ್ ಆಗಿದ್ದಂಥ ಬಸವಣ್ಣವ್ರ ಮಗ. ಅದಲ್ಲದೆ ನಾನು ಸಹ್ಯಾದ್ರಿ ಕಾಲೇಜಿಗೆ ಸ್ವಾಯತ್ತತೆ ತರಲಿಕ್ಕೆ ವಿಶ್ವವಿದ್ಯಾಲಯದಿಂದ ಸಹಾಯದಿಂದ ಮತ್ತು ಮತ್ತು ಸಹಕಾರದಿಂದ ಟೂ ತೌಸಂಡ್ ಸಿಕ್ಸಿಂದ ಟೂ ತೌಸಂಡ್ ಇಲೆವೆನ್ವರೆಗೆ ಅಂತ ಕೊಟ್ಟರು. ಮೊನ್ನೆ ಮೊನ್ನೆವರೆಗೂ ಅದು ಸ್ವಾಯತ್ತ ಕಾಲೇಜ್ ಆಗಿತ್ತು. ಈಗ ಸ್ವಾಯತ್ತ ಕಾಲೇಜನ್ನು ಕಳ್ಕೊಳ್ತಕ್ಕಂಥ ಅಂದರೆ ಅದು ಆಗಿರ್ ಆಗಿ ಉಳ್ಕೊಂಡಿಲ್ಲ. ಆದರೆ ಮೂರು ನಾಲ್ಕು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳನ್ನು, post graduation course M S C biotechnology, M S C microbiology, M S C organic chemistry, M S C industrial chemistry ಮತ್ತು M S C integrated chemistry honours, ಇಷ್ಟು ಕೋರ್ಸ್ಗಳನ್ನ ನನ್ನ ನನ್ನ ಪ್ರಾಂಶುಪಾಲನಾಗಿದ್ದ ಅವಧಿಯಲ್ಲಿ ಮಾಡ್ತಕ್ಕಂಥ ಒಂದು ಸುಯೋಗ ನನಗೆ ದೊರಕಿತ್ತು. ಅದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಇಂಥ ಒಂದು ಕಾಲೇಜಿನಲ್ಲಿ ಅಷ್ಟು ವರ್ಷಗಳ ಕಾಲ ನಾನು ವಿದ್ಯಾರ್ಥಿ ಆಗಿದ್ದಿದ್ರು ಸಹ ಇಲ್ಲಿ ಭಾಗವಹಿಸಿ ಮತ್ತು ನನಗೆ ಅದರ ಕೊಡುಗೆ ನೀಡಲಿಕ್ಕೆ ನನಗೆ ಆಯಿತು. ಅದ್ರ ಜೊತೆಗೆ ನಾವು ಈಗ ದೇಶ ವಿದೇಶಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವು ಪಾತ್ವೇಸ್ ಅಂತ ಒಂದು ಕೋರ್ಸನ್ನು ಮಾಡಿದ್ವಿ. ಆ ಪಾತ್ವೇ ಅನ್ನೋದು ಫೋರ್ಡ್ ಫೌಂಡೇಶನ್ ಇಂದ ಮುಂಚೆ ಬಂದಿತ್ತು ಒಂದು ಐದು ವರ್ಷಗಳ ಕಾಲ. ಅದಾದ ನಂತರ ಮತ್ತೆ ಐದು ವರ್ಷ ನಾವು ಅದನ್ನ Foundation for Academic Excellence and Access Access ಅಂತೇಳಿ ಒಂದು ಪ್ರೋಗ್ರಾಮನ್ನ ನ್ಯೂ ನವದೆಹಲಿ ಪಡ್ಕೊಂಡು ನಾವು ಎಲ್ಲ ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ ಅದರಲ್ಲಿ ಆ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿದ್ವಿ. ಆ ಮೂಲಕ ವಿದ್ಯಾರ್ಥಿಗಳು ಈಗ ಅನೇಕ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ತಮ್ಮ ಹೊಸ ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಅದರ ಉದ್ದೇಶವೇ ಅದಾಗಿತ್ತು, It's a foundation for academic excellence and access ಅಂತ. ಅಂದ್ರೆ ಎಕ್ಸಲೆನ್ಸ್ ಪಡೆಯೋದಲ್ದೇನೆ ಮುಂದಿನ ಜೀವನಕ್ಕೆ ಅವ್ರು ದಾರಿ ಪಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ವಿ. ಈಗೇನು ನಾವು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾಡ್ತೀವೋ, ಆ ಸ್ಕಿಲ್ ಡೆವಲಪ್ಮೆಂಟ್ನ ಈಗಲೂ ಸಹ ನಮ್ಮ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಮತ್ತು ಸಹ್ಯಾದ್ರಿ ಕಾಲೇಜುಗಳಲ್ಲಿ ಪಾತ್ವೇ ಅಂದರೆ ದಾರಿದೀಪವಾಗಿ ಅದು ನಡ್ಕೊಂಡು ಹೋಗ್ತಾ ಇದೆ. ಆ ಆ ಮೂಲಕ ನಮ್ಮ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಕೊಡುಗೆ ತುಂಬ ದೊಡ್ಡದು. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ವಿಶ್ವವಿದ್ಯಾಲಯ ಸಹ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಆ ಮೂಲಕ ನಮಗೆ ತುಂಬ ಒಳ್ಳೆಯ ಪ್ರೋತ್ಸಾಹ ದೊರೆತಿದೆ. ಇದನ್ನೆಲ್ಲ ಮಾಡಲಿಕ್ಕೆ ಅಥವಾ ಇದನ್ನೆಲ್ಲ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ತು ಅಥವಾ ಸಹಕಾರ ಸಿಕ್ತು. ನಾನು ಸಹ ಅದರಲ್ಲಿ ಒಬ್ಬ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ತಲ್ಲ, ಅದನ್ನು ತುಂಬ ಖುಷಿ ಕೊಡ್ತೇನೆ.
ಧನ್ಯವಾದಗಳು ಸರ್. ಹೂವಯ್ಯಗೌಡರು ಪ್ರಿನ್ಸಿಪಲ್ ಆಗಿದ್ದಾಗ ಮಾಡಿದಂತ ಕೆಲಸಗಳನ್ನ ಹಾಗೂ ಇವತ್ತಿನವರೆಗೂ ಕಾಲೇಜು ಮಾಡಿದಂತ ಕೆಲಸಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಜೊತೆಗೆ ಈಗ ನಮ್ಮ ಜೊತೆ ಸಹ್ಯಾದ್ರಿ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಸಹ್ಯಾದ್ರಿ ಕಾಲೇಜಿನ ಜೊತೆಗೆ ನಿಮ್ಮ ನೆನಪುಗಳು?
ಖಂಡಿತವಾಗಿ ಸರ್, ಮತ್ತೊಮ್ಮೆ ಈ ಒಂದು ಚಾನೆಲ್ನ ವೀಕ್ಷಣೆ ಮಾಡ್ತಿರುವಂತಹ ನನ್ನೆಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ನಾನು ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾನು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಇಸ್ವಿವರೆಗೂ ಈ ಕಾಲೇಜಿನಲ್ಲಿ ಸಿ ಬಿ ಝೆಡ್ ವಿದ್ಯಾರ್ಥಿಯಾಗಿ ನಾನು ಅಧ್ಯಯನವನ್ನು ಮಾಡಿದೆ. ಶಿವಮೊಗ್ಗ ಅಂತ ಹೇಳಿದ್ರೆ ಸಹ್ಯಾದ್ರಿ ಕಾಲೇಜು ಒಂದು ರೀತಿ ಐಕಾನು, ಆ ರೀತಿಯಾದಂತಹ ಒಂದು ಹೆಸರನ್ನ ಈ ಕಾಲೇಜು ಉಳಿಸ್ಕೊಂಡು ಬಂದಿದೆ. ನನ್ನಂತಹ ಸಾವಿರಾರು ವಿದ್ಯಾರ್ಥಿಗಳನ್ನ ರೂಪಿಸುವಲ್ಲಿ ಈ ಕಾಲೇಜು ಪ್ರಮುಖವಾದ ಪಾತ್ರವನ್ನು ವಹಿಸಿದೆ. ಕಾಲೇಜು ಪ್ರಮುಖವಾದ ಪಾತ್ರವನ್ನು ವಹಿಸಿದೆ ಅಂತ ಹೇಳಿದ್ರೆ ಇಲ್ಲಿದ್ದಂತಹ ಉಪನ್ಯಾಸಕರುಗಳು ನಮ್ಮಂತಹ ಸಾವಿರಾರು ವಿದ್ಯಾರ್ಥಿಗಳನ್ನ ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳುವಲ್ಲಿ ಅವರ ಶ್ರಮವನ್ನ ವಹಿಸಿದ್ದಾರೆ. ಅವರು ನಮ್ಮನ್ನ ತಿದ್ದಿ ತೀಡಿ ನಮ್ಮ ಒಂದು ಜೀವನ ಉತ್ತಮವಾಗಲಿ ಅಂತೇಳಿ ಅವರು ಶ್ರಮವನ್ನು ಪಟ್ಟಿದ್ದಾರೆ. ಈ ಕಾಲೇಜಿನಲ್ಲಿ ಬಹುಶಃ ನಾನು ಹಿಂದೆ ಪಡೆದಂತಹ ಎಲ್ಲ ಶಿಕ್ಷಣಕ್ಕಿಂತಲೂ ಕೂಡ ಒಂದು ಉತ್ತಮವಾದಂತಹ ಶಿಕ್ಷಣವನ್ನು ಪಡೆದೆ ಅಂತ ಹೇಳಲಿಕ್ಕೆ ನಾನು ಇಷ್ಟವನ್ನು ಪಡ್ತೀನಿ. ಸೊ ಕಾಲೇಜಿನಲ್ಲಿ ನಡೀತಾ ಇದ್ದಂತಹ ಪಾಠ ಪ್ರವಚನಗಳಿರ್ಬೋದು, ಯಾವತ್ತೂ ಕೂಡ ಆ ವೇಳಾಪಟ್ಟಿಯನ್ನು ತಪ್ಪಿ ನಡೆದಿದ್ದಿಲ್ಲ. ಯಾವುದೇ ಉಪನ್ಯಾಸಕರು ಕೂಡ ಅಷ್ಟೇನೆ ಅವರ ಹೆಚ್ಚಿನ ಶ್ರಮವನ್ನು ವಹಿಸಿ ನಮ್ಮ ಏಳಿಗೆಗಾಗಿ ನಮ್ಮ ಬೋಧನೆಯನ್ನ ಮಾಡ್ತಾ ಇದ್ರು. ಇನ್ನು ಪ್ರಾಕ್ಟಿಕಲ್ ಅನ್ನಂತೂ ಕೂಡ ನಾನು ಮರೀಲಿಕ್ಕೆ ಸಾಧ್ಯವಿಲ್ಲ. ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಹೆಚ್ಚು ಒಂದು ಪ್ರಯೋಗಾಲಯವನ್ನ ಬಳಸಿದ್ದು. ಪ್ರತಿಯೊಂದು ಕೂಡ ಇಲ್ಲಿ ಪ್ರಯೋಗಾಲಯಗಳು, ಕೆಮಿಸ್ಟ್ರಿ ಇರ್ಬೋದು, ಬಾಟನಿ ಇರ್ಬೋದು, ಜುವಾಲಜಿ ಇರ್ಬೋದು, ಇಂಡಿವಿಜುವಲ್ ಆಗಿ ನಾವು ಅದನ್ನು ಮಾಡ್ತಾ ಇದ್ವಿ, ಒಂದು ಅನುಭವವನ್ನು ನಾವು ಪಡ್ಕೊಳ್ತಾ ಇದ್ವಿ. ಸೊ ಅಂತಹ ಒಂದು ಸೌಭಾಗ್ಯವನ್ನು ಕೊಟ್ಟಿದ್ದು ಈ ಒಂದು ಕಾಲೇಜು ಅಂತ ನಾನು ಇಷ್ಟಪಡ್ತೀನಿ. ಜೊತೆಗೆ ನಾನು ಈ ಕಾಲೇಜಿನಲ್ಲಿ ಒಳ್ಳೆಯ ಕ್ರೀಡಾಪಟು ಕೂಡ ಆಗಿದ್ದೆ. ನಾನು ಮೂರು ವರ್ಷಗಳ ಕಾಲ ಈ ಕಾಲೇಜಿನಲ್ಲಿ ಒಂದು ಕ್ರಿಕೆಟ್ ತಂಡದ ಒಬ್ಬ ಸದಸ್ಯನಾಗಿ ಲೆದರ್ ಬಾಲ್ನಲ್ಲಿ ಕೂಡ ಆಟ ಆಡಿದ್ದೆ. ಸೊ ನನ್ನ ಜೀವನದಲ್ಲಿ ನಾನು ಒಬ್ಬ ಕ್ರೀಡಾಪಟು ಆಗ್ಬೇಕಂತೇಳಿ ಕೂಡ ಕನಸನ್ನ ಕಂಡಿದ್ದೆ. ಅದಕ್ಕೆ ಪೂರಕವಾದಂತಹ ಎಲ್ಲ ಒಂದು ವಾತಾವರಣ, ಅವಕಾಶಗಳನ್ನ ಈ ಕಾಲೇಜು ಕೊಟ್ಟಿತ್ತು. ತದನಂತರ ನಾನು ಓದಂತಹ ಬಿ ಎಡ್ ಶಿಕ್ಷಣ ಮುಂದಿನ ದಿನಗಳಲ್ಲಿ ನಾನು ಶಿಕ್ಷಕ ವೃತ್ತಿಯನ್ನು ಆರಿಸಿಕೊಳ್ಳಿಕ್ಕೆ ಕಾರಣಕರ್ತರಾಯಿತು. ಸೊ ನಾನು ಶಿಕ್ಷಕನ ವೃತ್ತಿಯನ್ನು ಆರಿಸಿಕೊಂಡ ನಂತರ ಸೊ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಏನೆಲ್ಲ ನಾನು ಕೆಲಸಗಳನ್ನ ಇದುವರೆಗೂ ಮಾಡಿದ್ದೀನಿ, ಆ ಕೆಲಸಗಳು ನನ್ನನ್ನು ಈ ವರ್ಷದ ಕರ್ನಾಟಕದಿಂದ ಆಯ್ಕೆಯಾದಂತಹ ರಾಷ್ಟ್ರ ಪ್ರಶಸ್ತಿ ಶಿಕ್ಷಕರಿಗೆ ನನ್ನನ್ನು ಭಾಜನನಾಗಿ ಮಾಡ್ತು. ದೇಶದಲ್ಲಿ ಆಯ್ಕೆಯಾದಂತಹ ನಲವತ್ನಾಲ್ಕು ಜನ ಶಿಕ್ಷಕರಲ್ಲಿ ಕರ್ನಾಟಕದಿಂದ ನಾನು ಆಯ್ಕೆ ಆದೆ. ಸೊ ನನ್ನ ಈ ಒಂದು ಶಕ್ತಿ ಸಾಮರ್ಥ್ಯಕ್ಕೆ ಬಹುಮುಖ್ಯ ಪಾಲು ಈ ಕಾಲೇಜಿನಲ್ಲಿ ಕಲಿತಂಥದ್ದು, ಇಲ್ಲಿ ಪಡೆದಂತಹ ಅನುಭವಗಳು. ಇವುಗಳನ್ನ ನಾನು ನನ್ನ ವಿದ್ಯಾರ್ಥಿಗಳಿಗೆ ನಾನು ಶಿಕ್ಷಕನಾಗಿ ಹಂಚಿಕೊಳ್ಳಿಕ್ಕೆ ನಾನು ನನ್ನ ಪ್ರಯತ್ನವನ್ನ ಮಾಡಿದೆ. ಸೊ ಇಲ್ಲಿ ಶಿಕ್ಷಕರ ಬೋಧನಾ ಶೈಲಿಗಳಿರ್ಬೋದು, ಅವರು ನಮ್ಮೊಂದಿಗೆ ತೋರಿದಂತಹ ಪ್ರೀತಿ ಕಾಳಜಿಗಳಿರ್ಬೋದು, ಇವೆಲ್ಲವನ್ನು ಕೂಡ ನಾನು ನನ್ನ ವಿದ್ಯಾರ್ಥಿಗಳಿಗೆ ತಲುಪಿಸಕ್ಕೆ ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪಡೆದಂತಹ ಶಿಕ್ಷಣ ಅತ್ಯಂತ ಶ್ರೇಷ್ಠ ಶಿಕ್ಷಣ ಅಂತ ನನಗೆ ಅನಿಸ್ತಿದ್ರಿಂದ ನಾನು ಇದನ್ನ ಫಾಲೋ ಅಪ್ ಮಾಡಬೇಕು, ನನ್ನ ವಿದ್ಯಾರ್ಥಿಗಳಿಗೆ ತಲುಪಿಸುವಂತ ಮಾಡಬೇಕು, ಅವ್ರನ್ನೂ ಕೂಡ ಒಳ್ಳೆ ನಾಗರಿಕರನ್ನಾಗಿ ಮಾಡಬೇಕು ಅಂತೇಳಿ ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಎಲ್ಲ ವಿಧಿಯ ವಿದ್ಯಾರ್ಥಿಗಳು ಕೂಡ ಮುಂದಿನ ದಿನಗಳಲ್ಲಿ ವಿಧಿಯ ವಿದ್ಯಾರ್ಥಿಗಳ ಸಮಾಗಮದ ಕಾರ್ಯಕ್ರಮ ಏನಾದರೂ ಕೂಡ ನಾವೆಲ್ಲರೂ ಕೂಡ ಭಾಗವಹಿಸೋಣ, ಈ ಕಾಲೇಜಿನ ಏಳಿಗೆಗೆ ನಾವು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಈಗ ನಮ್ಮ ಕಾಲೇಜಿನ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಬೇರೆ ಹಿರಿಯ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ನಿಮ್ಮ ಹೆಸರು ನಿಮ್ಮ ಹೆಸರು
ಜಯಂತ್ ಬಾಬು ಎಂ ಎಸ್
ಎಲ್ಲಿ ನೀವು ಯಾವ ಊರಿಂದ?
ಶಿವಮೊಗ್ಗ.
ಯಾವ ಬ್ಯಾಚಲ್ಲಿ ನೀವು ಕಾಲೇಜಲ್ಲಿ ಓದಿದ್ರಿ? ನಿಮ್ಮ ಕಾಲೇಜಲ್ಲಿ ಆದಂತ ಒಂದು ಘಟನೆ ನೆನಪು ಮಾಡ್ಕೊತಾರೆ.
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹದಿನಾರವರೆಗೂ ಇಲ್ಲೇ ಬಿ ಎಸ್ ಸಿ ಡಿಗ್ರಿ ಮಾಡಿದ್ದು. ಈಗ ಇದೇ ಕಾಲೇಜಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದೀನಿ. ನಾವು ಓದ್ಬೇಕಾದ್ರೆ ಕಾಲೇಜ್ ಚೆನ್ನಾಗಿತ್ತು, ಮತ್ತೆ ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಆ ಇದರಿಂದ ಏನಾಗ್ತಿದೆ ಅಂದ್ರೆ, ಈಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳೆದಿರೋಂಥ ವ್ಯಕ್ತಿಗಳು, ಇದೇ ಕಾಲೇಜಲ್ಲಿ ಓದಿರೋ ಹಿರಿಯರಿಂದ ನಮಗೆ ಏನೋ ಮಾರ್ಗದರ್ಶನ ಸಿಗತ್ತೆ. ಇದೇ ತರ ಪ್ರೋಗ್ರಾಮು ಫ್ಯೂಚರ್ ಅಲ್ಲೂ ಮಾಡ್ಬೇಕು. ಸೊ ಎಲ್ರಿ ಎಲ್ರಿಗೂ ಒಳ್ಳೇದಾಗತ್ತೆ, ಅವರಿಂದ ನಮಗೆ ಮಾರ್ಗದರ್ಶನ ಸಿಗತ್ತೆ.
Thank you, thank you. ನಮ್ಮ ಜೊತೆಗೆ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಇನ್ನೊಬ್ಬ ಹಿರಿಯ ವಿದ್ಯಾರ್ಥಿ ಉಮೇಶ್ ಶಾಸ್ತ್ರಿ ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಸಹ್ಯಾದ್ರಿ ವಿಜ್ಞಾನ ಕಾಲೇಜಲ್ಲಿ ಓದ್ಬೇಕಾದ್ರೆ ನಿಮ್ಮ ಒಂದು ಅನುಭವ ನಮ್ಮ ಜೊತೆ ಹಂಚ್ಕೊತೀರಾ? ಹೇಗೆ?
ಆ ಒಂದು ಅನುಭವ ಅಂದ್ರೆ ಅದು ನಮ್ಮ ಜೀವಮಾನದ ಅನುಭವ. ಯಾಕಂದ್ರೆ ನಮ್ಮ ಜೀವನವನ್ನು ರೂಪಿಸಿದಂತ ಒಂದು ಸುಭಿಕ್ಷವಾದ ಕಾಲ ಈ ಕಾಲೇಜಿನಲ್ಲಿ. ಹಾಗಾಗಿ ನಮಗೆ ಸಹ್ಯಾದ್ರಿ ಕಾಲೇಜ್ ಅಂದ್ರೆ ಒಂಥರ ನಮ್ಮ ಮನೆ ಇದ್ದಂಗೆ. ಇಲ್ಲಿ ನಾವು ಕಲಿತಂತ ವಿದ್ಯೆಗಳು ನಮ್ಮ ಜೀವಮಾನ ಪೂರ್ತಿ ಇಲ್ಲಿದೆ. ಹಾಗಾಗಿ ಸಹ್ಯಾದ್ರಿ ಕಾಲೇಜಿಗೆ
ಧನ್ಯವಾದಗಳು ಸರ್. ಈಗ ಕಟ್ ಮಾಡ್ಬಿಡಿ. ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಇನ್ನಷ್ಟು ಹಳೆಯ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಓದ್ಬೇಕಾದ್ರೆ ಅವ್ರ ಕಾಲೇಜಲ್ಲಿ ಏನೇನು ಅನುಭವಗಳಾಯ್ತು, ಏನೇನಾಯ್ತು ಅಂತ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಎಚ್ ಆರ್ ರಮೇಶ್ ಅಂತ.
ಯಾವ ಸಾಲಲ್ಲಿ ಕಾಲೇಜ್ ವಿದ್ಯಾರ್ಥಿ ಆಗಿದ್ರೆ, ಕಾಲೇಜಲ್ಲಿ ಇದ್ದಾಗ ಏನೇನ್ ಮಾಡಿದ್ರೆ, ಓದೋದನ್ನ ಹೊರತುಪಡಿಸಿ ಏನಾದ್ರು?
ನಾವು ninety three ninety three ninety seven batch ಈ ಕಾಲೇಜಲ್ಲಿ ಓದ್ತಾ ಇದ್ವಿ.
ಹಾ.
ತುಂಬ ಸಂತೋಷ ಆಗ್ತಿತ್ತು. ಒಳ್ಳೆ ಅನುಭವ ಆಯ್ತು ನಮಗೆ ಜೀವನದಲ್ಲಿ. ಒಳ್ಳೊಳ್ಳೆ ಲೆಕ್ಚರರ್ಸ್ ನಮಗೆ ಒಳ್ಳೆ ಒಳ್ಳೆ ರೀತಿ ಪಾಠ ಕೊಟ್ಟರು.
ಹ್ಮ್
ಜೀವನದಲ್ಲಿ ಒಂದು ಒಳ್ಳೆ ಒಳ್ಳೇದಾಯ್ತು. ಒಂದು ತಿಳುವಳಿಕೆ ಬಂತು ಜೀವನದಲ್ಲಿ, ಮುಂದೆ ಹೇಗೆ ನಾವು ಯಾವ ರೀತಿ ಇರಬೇಕು. ಮತ್ತು ಇಲ್ಲಿ ಕಾಲೇಜಲ್ಲಿ ಒಳ್ಳೆ ಲೆಕ್ಚರ್ಸ್ ಇದ್ದಾರೆ, ಒಳ್ಳೆ ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ, ಎಲ್ಲ ರೀತಿಯ ಇದು ಇದೆ. ಒಳ್ಳೆ ರೀತಿ.
ಧನ್ಯವಾದಗಳು ಸರ್. ಸರ್, ಸಹ್ಯಾದ್ರಿ ಕಾಲೇಜಲ್ಲಿ ನೀವು ಓದ್ಬೇಕಾದ್ರೆ ಕಾಲೇಜ್ ಹೇಗಿತ್ತು, ಈಗ ಕಾಲೇಜ್ ಹೇಗಿದೆ ಅಂತ
ಈಗ ಒಂಚೂರೆಲ್ಲ ಒಂಚೂರು ಹೊಸ ಟಚ್ ಸಿಕ್ಕಿದೆ. ಆವಾಗ ಹಳೆ ಬಿಲ್ಡಿಂಗ್ ಇತ್ತಲ್ಲ, ಅದು ಒಂಥರ ಚೆನ್ನಾಗಿತ್ತು. ಈಗ ಪರಿಸರ ಒಂಚೂರು ಇಂಪ್ರೂವ್ಮೆಂಟ್ ಇದೆ. ಎಲ್ಲ ಅದು ಇದು ಹೊಸ ಹೊಸ ಗಿಡಗಳು ಬಂದಿದಾವೆ ಮುಂದ್ಗಡೆ, ಗಾರ್ಡನ್ ಚೆನ್ನಾಗಿದೆ. ಒಂಥರ ಹೊಸ ಟಚ್ ಇದೆ. ಅದು ಹಳೇದು ಒಂಥರ ಹಳೇದು ಚೆನ್ನಾಗಿದೆ.
ಮೇಡಮ್, ಸಹ್ಯಾದ್ರಿ ಕಾಲೇಜ್ ನಿಮ್ಮ ಅನುಭವ ಸರ್?
ಮಾತಾಡಿ.
ಇಲ್ಲ, ಅದೇ ಮೊದಲು ನಾವು ನೋಡ್ದ ನಾವು ಓದೋವಾಗ ಹಳೆ ಬಿಲ್ಡಿಂಗ್ ಇತ್ತು. ಇವಾಗೆಲ್ಲ ಕಾಂಪೌಂಡ್ ಇದೆ, ಮೊದಲೆಲ್ಲ ಇರಲಿಲ್ಲ. ಮತ್ತೆ ಗಿಡ ಮರಗಳೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ವಾತಾವರಣ, ತುಂಬಾ ಇಂಪ್ರೂವ್ಮೆಂಟ್ ಇದೆ. ಖುಷಿ ಆಗ್ತಿದೆ ನಾವು ಓದಿದ ಕಾಲೇಜು.
ಇನ್ನಷ್ಟು ಹಳೆಯ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಕಾಲೇಜಲ್ಲಿ ಇದ್ದಾಗ ಹೇಗಿತ್ತು, ಅವರ ಅನುಭವ ಹೇಗಿತ್ತು ಅಂತ ಕಾಲೇಜಲ್ಲಿ ಓದ್ಬೇಕಾದ್ರೆ ಹೇಗಿತ್ತು, ಅದು ಹೇಗೆ ನೆನಪು ಮಾಡ್ಕೊಳ್ತಾರೆ?
ತುಂಬಾ ಚೆನ್ನಾಗಿತ್ತು. ಆ, ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜ್ ಅಂದ್ರೆ ಒಂದು ಹೆಸರಿತ್ತು, ಈಗಲೂ ಹಾಗೆ ಇದೆ. ಅದನ್ನ ಹೇಳಿ ಹೇಳ್ತಾರಲ್ಲ, ಹೊಸ ಚಿಗುರು ಹಳೆ ಬೇರು ಅಂತ. ಇದೆಲ್ಲ ಮಿಕ್ಸಪ್ ಆಗ್ಬಿಟ್ಟು ಈಗೆಲ್ಲ ನಮಗೆ ಸಮಾಗಮನ ತುಂಬಾ ಖುಷಿ ಆಗ್ತದೆ. ಎಲ್ಲ ಸ್ಟೂಡೆಂಟ್ಸು ಸಿಗ್ತಿದ್ದಾರೆ, ಹಳೆ ಫ್ರೆಂಡ್ಸು ಹೊಸ ಫ್ರೆಂಡ್ಸ್ ಎಲ್ಲ ಸಿಗ್ತಿದ್ದಾರೆ. ಈಗ ಹೇಗೆ ಬದಲಾವಣೆ ಆಗ್ಬೇಕು ಆ ಥರನೇ ಬದಲಾವಣೆ ಆಗಿದೆ ಕಾಲೇಜಲ್ಲಿ. ಈಗ ಸ್ಟೂಡೆಂಟ್ಸ್ ಗಳಿಗೆ ಏನ್ ಬೇಕು ಅದೇ ರೀತಿನೂ ಸಿಗ್ತಾ ಇದೆ. ನಮಗೆ ಏನ್ ಆ ಕಾಲದಲ್ಲಿ ಏನ್ ಸಿಗ್ಬೇಕು ಆ ತರನು ಸಿಕ್ಕಿದೆ. ಈಗ ಏನ್ ಬೇಕು ಈಗ ಅಟ್ ಪ್ರೆಸೆಂಟ್ ಅದು ಸಿಗ್ತದೆ. ಓವರಾಲ್ ಚೆನ್ನಾಗಿದೆ ಅಂತ.
ಮೇಡಮ್ ನೀವು?
ಹಾ, ಚೆನ್ನಾಗಿದೆ. ಅವಾಗಿಂದು ಬಿಲ್ಡಿಂಗ್ ಎಲ್ಲ ಚೇಂಜ್ ಅನಿಸ್ತಿದೆ, ಚೇಂಜ್ ಆಗಿದೆ. ಈಗೆಲ್ಲ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ, ಖುಷಿಯಾಗಿದೆ.
ಹಾ, ಕಾಲೇಜಿಂದು ಅನುಭವ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಆವಾಗ ನಮ್ ಜೊತೆ ಓದಿರ್ತಕ್ಕಂಥ ಸಾಕಷ್ಟು ಗೆಳೆಯರು ಇವತ್ತಿನ ದಿನ ಒಳ್ಳೆ ಲೆಕ್ಚರ್ ಪೋಸ್ಟ್ ಅಲ್ಲಿ ಇದ್ದಾರೆ, ಒಬ್ರು ಎಚ್ ಓ ಡಿ ಆಗಿದ್ದಾರೆ, ಒಳ್ಳೊಳ್ಳೆ ಡಿಪ್ಯೂಟಿ ರಿಜಿಸ್ಟರ್ ಆಗಿದ್ದಾರೆ, ಎಲ್ಲ ಒಂದು ಒಳ್ಳೊಳ್ಳೆ ಪೊಸಿಷನ್ ತಗೊಂಡಿದ್ದಾರೆ. ಬಟ್ ಇವಾಗ ಆಫ್ಟರ್ ಫಿಫ್ಟೀನ್ ಇಯರ್ಸ್ ಆದ್ಮೇಲೆ ಎಲ್ಲ ಒಂದ್ ಕಡೆ ಸೇರ್ಕೊಂತಾ ಇರೋದು, ಹಳೆ ನೆನಪುಗಳನ್ನ ಎಲ್ಲ ಮೆಲುಕಾಕ್ತಾ ಇರೋದು, ಇದೊಂಥರ ತುಂಬಾ ಸಂತೋಷ ಕೊಟ್ಟಿದೆ. ಈ ತರ ಅವಾಗ ಅವಾಗ ಆಗ್ತಿರ್ಲಿ ಅಂತ ನಾವು ಆಶಿಸ್ತೀವಿ.
ಇನ್ನಷ್ಟು ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು ನಮ್ ಜೊತೆ ನಮ್ ಜೊತೆ ನಿಂತಿದ್ದಾರೆ. ನಾಗರಾಜ್ ಅವರೇ, ನಿಮ್ ಕಾಲೇಜ್ ದಿನಗಳಲ್ಲಿ ಓದೋದು ಓದ್ತಾ ಇದ್ರು, ಓದೋದನ್ನ ಬಿಟ್ಟು ಬೇರೆ ಏನೇನ್ ಮಾಡ್ತಾ ಇದ್ರಿ?
ಸಹ್ಯಾದ್ರಿ ಕಾಲೇಜು ನನಗೆ ಜೀವನ ಕಲಿಸ್ಕೊಟ್ಟಿದೆ. ಇಲ್ಲಿ ಓದ್ ಮಾತ್ರ ಅಲ್ಲ, ನನ್ನ ವ್ಯಕ್ತಿತ್ವ ಒಂದು ಇವತ್ತಿಗೆ ಇವತ್ತಿಗೆ ನಾನೇನಾದ್ರು ಒಂದು ವ್ಯಕ್ತಿಯಾಗಿ ಬೆಳೆದಿದ್ದೀನಿ ಅಂದ್ರೆ ಸಹ್ಯಾದ್ರಿ ಕಾಲೇಜಿನ ಕೊಡುಗೆ ಮತ್ತೆ ಇಲ್ಲಿಯ ನಮ್ಮ ಗುರುಗಳ ಆಶೀರ್ವಾದ. ಬೇಸಿಕಲಿ ನಾನಿಲ್ಲಿ ಬಿ ಎಸ್ ಸಿ ಮಾಡಿದ್ರು ಕೂಡ ಇವತ್ತು ಪತ್ರಿಕೋದ್ಯಮದಲ್ಲಿ ಜೀವನ ಕಂಡ್ಕೊಂಡಿದ್ದೀನಿ. ಇಲ್ಲಿಯ ವಾತಾವರಣ ನಾನು ಆಗ್ಲೇ ನನ್ನನ್ನು ಬರವಣಿಗೆಗೆ ಹಚ್ಚಿದ್ದು. ನಾನು ಸಾಹಿತ್ಯಿಕ ಬಿ ಎಸ್ ಸಿ ವಿದ್ಯಾರ್ಥಿ ಆಗಿದ್ಬಿಟ್ಟು ಸಾಹಿತ್ಯಾತ್ಮಕವಾಗಿ ಸಾಕಷ್ಟು ಚಟುವಟಿಕೆಗಳು. ಇವತ್ತು ನಾನಿಲ್ಲಿ ನೆನ್ಸ್ಕೊಳ್ಬೇಕಾಗಿದ್ದು ನನ್ನ ಗುರುಗಳಾದ ನೋಸಂತಿ ಅವ್ರನ್ನ ಮತ್ತೆ ಎ ಎಸ್ ಚಂದ್ರಶೇಖರ್ ಸರ್ ಅವ್ರನ್ನ. ಅವ್ರು ಇವತ್ತಿಗೂ ಆ ನವ ಯುವಕರ ತರ ಇವತ್ತು ಇದ್ದಾರೆ. ಬಟ್ ಇವತ್ತು ಬರ್ಬೇಕಿತ್ತು, ಅವತ್ತು ಇವತ್ತು ಕಾರ್ಯಕ್ರಮ ಕೊಡ್ಲಿಲ್ಲ. ಎ ಎಸ್ ಚಂದ್ರಶೇಖರ್ ಮತ್ತೆ ನೋಸಂತಿ ಅವರು ನನಗೆ ಸಾಹಿತ್ಯಿಕವಾಗಿ ನೋಸಂತಿ ಅವರು ಬೆಳೆಸಿದ್ರೆ, ಎ ಎಸ್ ಚಂದ್ರಶೇಖರ್ ಇಲ್ಲ ನೀನು ಪತ್ರಿಕೋದ್ಯಮದಲ್ಲಿ ಏನಾರು ಆಗ್ಬೋದು, ನೀ ಇದು ಬಿಟ್ಟು ಬಿ ಎಸ್ ಸಿ ಮಾಡಿ B S C based education ಮುಂದುವರ್ಸ್ಬೇಕು ಅಂತ ಇಲ್ಲ, ಆ ಬದುಕು ಅದ್ರಲ್ಲಿ ಕಂಡ್ಕೋಬಹುದು ಅಂತ ಮಾರ್ಗದರ್ಶನ ಕೊಟ್ಟವರು ಎ ಎಸ್ ಚಂದ್ರಶೇಖರ್ ಅವ್ರನ್ನ ಇವತ್ತು ಅತ್ಯಂತ ಗೌರವಪೂರ್ವಕವಾಗಿ ನೆನೆಸ್ಕೊಳ್ತೀನಿ ನಾನು. ನೋಸಂತಿ ಅವರು ಇವತ್ತು ನಮ್ಮ ಜೊತೆಗಿಲ್ಲ. ಅವರು ಇವತ್ತಿಗೂ ಅವ್ರ ಪಾಠ, ಅವರು ಅಭಿಜ್ಞಾನ ಶಾಕುಂತಲೆ ಪಾಠ ಮಾಡ್ತಿದ್ರು ಅಂದ್ರೆ ಅಲ್ಲೊಂದು ದೃಶ್ಯ ಕಾವ್ಯನೇ ಕಾಲೇಜ್ ಸ್ಕೂಲಲ್ಲಿ ಕಾಲೇಜಿನ ಕೊಠಡಿಯಲ್ಲಿ ಇರೋದು. ಆ ಎಲ್ಲ ಆ ಗುರುವರಿಯರ ಒಂದು ಆಶೀರ್ವಾದದಿಂದ ಇವತ್ತು ನಾವಿದ್ದೇವೆ. ಬಟ್ ಇವತ್ತು ಈ ಹಳೆ ವಿದ್ಯಾರ್ಥಿಗಳ ಸಮಾಗಮ ಅಂತ ಏನ್ ಸೇರಿದೀವಿ, ನಾವೆಲ್ಲರೂ ಬಂದಿದ್ದೀವಿ. ಇದು ಒಂದು ಮತ್ತೆ ನಮಗೆ ಒಂದು ಆ ಕಾಲೇಜು ದಿನಗಳನ್ನ ನೆನೆಸುವಂತ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಿದೆ. ಎಲ್ಲ ಹಳೆಯ ವಿದ್ಯಾರ್ಥಿಗಳು ಬಂದಿದ್ದಾರೆ. ಆ, ಎಲ್ಲ ಅವರ ಸಂಸಾರಗಳೊಂದಿಗೆ, ಮಕ್ಕಳು ಮರಿಗಳೊಂದಿಗೆ ಆ, ಬಂದಿರೋದು ಅತ್ಯಂತ ಖುಷಿಯ ಸಂಗತಿ. ಎಲ್ಲರೊಂದಿಗೆ ಇವತ್ತು ಬೆರೆತು ನಾವು ಮತ್ತೆ ಆ ಕಾಲೇಜು ದಿನಗಳನ್ನ ಮೆಲುಕು ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾಲೇಜು ಆಡಳಿತ ಮಂಡಳಿ ಮತ್ತೆ ನಮ್ಮ ಆ, ಹಿರಿಯ ವಿದ್ಯಾರ್ಥಿಗಳ ಅಸೋಸಿಯೇಷನ್ಗೆ ನಾವು ಕೃತಜ್ಞರು.
ನಿಮ್ಮ ವಾಹಿನಿ ಮುಖಾಂತರ. ಯಾಕಂದ್ರೆ ಈ ವಾಹಿನಿಯಿಂದ ಈಗ ದೇಶಾದ್ಯಂತ ಆ, ಪ್ರಪಂಚಾದ್ಯಂತ ಏನು ಹಳೆ ವಿದ್ಯಾರ್ಥಿಗಳೇನಿದ್ದಾರೆ ಎಲ್ಲರೂ ಕೂಡ ಯೂಟ್ಯೂಬ್ ಲಿಂಕ್ ಮಾಡ್ಕೊಂಡು ಇದನ್ನ ನೋಡ್ತಾ ಇದ್ದಾರೆ. ಅದೊಂದು ತುಂಬಾ ಹೆಮ್ಮೆ ವಿಚಾರ. ಮತ್ತೆ ಈ ಏನು ಹಳೆ ವಿದ್ಯಾರ್ಥಿಗಳ ಸಮಾಗಮಕ್ಕೋಸ್ಕರ ಆರ್ಗನೈಸ್ ಮಾಡ್ತಕ್ಕಂಥ ಡಾಕ್ಟರ್ ನಾಗರಾಜ್ ಪರಿಸರಗಳಾಗ್ಲಿ, ಮತ್ತೆ ವಿದ್ಯಾರ್ಥಿಗಳ ಸಂಘಗಳಾಗ್ಲಿ, ಮತ್ತೆ ಏನ್ ಸೀನಿಯರ್ ಸ್ಟೂಡೆಂಟ್ಸ್ ಗಳು ಏನ್ ಮಾಡಿದಾರೋ ಒಂದು ಒಳ್ಳೇದಾಗಿದೆ. ಯಾಕಂದ್ರೆ ತೊಂಬತ್ತೈದು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರ ನಂತರ ನಾವು ಈ ಕಾಲೇಜಿಗೆ ಬಂದು ಈ ಅಟ್ಮಾಸ್ಫಿಯರ್ ನೋಡ್ತಾ ಇದೀವಿ. ಮತ್ತೆ ಈ ಕಾಲೇಜಲ್ಲಿ ಇಂಥ ಗಣ್ಯ ವ್ಯಕ್ತಿಗಳು ಓದಿದ್ದಾರೆ ಅಂತ ಹೇಳಿ ನಮಗೆ ಇವತ್ತು ನಮಗೆ ಗೊತ್ತಾಯ್ತು. ಅಂತ ವಿ I ಪಿಗಳೆಲ್ಲ ಇಲ್ಲಿ ಓದಿದ್ದು ಅಲಂಕಾರ ಮಾಡಿದ್ರು. ತುಂಬಾ ಹೆಮ್ಮೆ ಅನಿಸ್ತು. ಮತ್ತೆ ಹಳೆ ನಮ್ಮ ಎಲ್ಲಾ ಸ್ನೇಹಿತರುಗಳು ಇವತ್ತು ಸಿಕ್ಕಿದ್ದಾರೆ. ತುಂಬಾ ಧನ್ಯವಾದಗಳೆಲ್ಲ.
ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಬಹಳಷ್ಟು ಜನಕ್ಕೆ ಜೀವನ ಕೊಟ್ಟಂತ ಕಾಲೇಜು. ಅವರೆಲ್ಲರೂ ಸಹ ತಮ್ಮ ಕಾಲೇಜಿನ ದಿನಗಳನ್ನ ನೆನಪು ಮಾಡ್ಕೊತಾರೆ. ಮೇಡಮ್, ನಿಮ್ಮ ಹೆಸರು?
ಗೀತಾ ಅಂತ. ನಾನು ಕುವೆಂಪು ಯೂನಿವರ್ಸಿಟಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಸಹ್ಯಾದ್ರಿ ಕಾಲೇಜಲ್ಲಿ ಓದಿದೆ ಅಂದ್ರೆ ಅದು ನಮ್ಗೆ ತುಂಬಾ ಘನತೆ ಗೌರವದಿಂದ ಕೇಳ್ತಾರೆ. ನಮ್ ಕಾಲೇಜು ಅಂತ ಹೇಳೋಕ್ಕಿಂತ ಅದೇ ಯೂನಿವರ್ಸಿಟಿಲಿ ಓದ್ತಾನೆ, ಇಲ್ಲೇ ಫಸ್ಟ್ ಅಪಾಯಿಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದೆ. ತುಂಬಾ ಖುಷಿ ಇದೆ. ಕಾಲೇಜ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಇವತ್ತಿನ ದಿನ ನೋಡಿದ್ರೆ ತುಂಬಾ ಎಲ್ಲರನ್ನೂ ನೋಡಿ ತುಂಬಾ ಖುಷಿ ಆಯ್ತು.
ಬೇರೆ ಇದ್ರೆ
Thank you sir.
Sahyadri college ಇನ್ನೂ ನೆನಪುಗಳನ್ನ ಹಂಚ್ಕೊಳ್ಳೋ, ಇನ್ನೂ ನೆನಪುಗಳನ್ನ, ಬಹಳಷ್ಟು ನೆನಪುಗಳನ್ನ ವಿದ್ಯಾರ್ಥಿಗಳಲ್ಲಿ ಉಳಿಸಿದೆ. ನಮ್ ಜೊತೆ ಡಾಕ್ಟರ್ ನಾಗರಾಜ್ ಪರಿಸರ ಇದ್ದಾರೆ. ಇವರು ಹಿರಿಯ ವಿದ್ಯಾರ್ಥಿಗಳ ಸಂಘದ ಸಂಘದ ಕಾರ್ಯದರ್ಶಿಗಳು ಹಾಗೂ ಈ ಕಾರ್ಯಕ್ರಮದ ಆಯೋಜಕರು ಸಹ ಹೌದು. ಅವರು ಮಾತಾಡ್ತಾರೆ. ಇವತ್ತಿನ ಕಾರ್ಯಕ್ರಮ ಹೇಗೆ ಮತ್ತೆ ಒಟ್ಟು ಸಹ್ಯಾದ್ರಿ ಕಾಲೇಜಿನ ಪರಿಸರ ಹೇಗೆ?
ಇವತ್ತಿನ ಸಮಾಗಮ ಕಾರ್ಯಕ್ರಮ ತುಂಬಾ ಸಂತೋಷ ಪಟ್ಟಿದೆ. ಯಾಕೆಂದ್ರೆ ನಮ್ಮ ಎಲ್ಲ ಗುರುಗಳನ್ನ ಒಂದೇ ವೇದಿಕೆಯಲ್ಲಿ ನೋಡಿದಂತ ಒಂದು ಅವಕಾಶ. ಹಾಗಾಗಿ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ತುಂಬಾ ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಆ, ನಮ್ಮ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು ಸಹ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಕೈ ಜೋಡಿಸಿದ್ದಾರೆ. ಹಾಗೆ ನಮ್ಮೆಲ್ಲ ಸ್ನೇಹಿತರು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದಾರೆ. ಹಾಗೆ ನಮ್ಮ ಮುಂದಿನ ದಿನಗಳಲ್ಲಿ ತುಂಬಾ ಯೋಜನೆಗಳಿದೆ. ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ಎಲ್ಲಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಆ ಇದಕ್ಕೆ ನಮಗೆ ಎಲ್ಲ ಮಾಧ್ಯಮ ಮಿತ್ರರು, ನಮ್ಮೆಲ್ಲ ಸ್ನೇಹಿತರುಗಳು ದೂರ ದೂರದಿಂದ ಎಲ್ಲ ಬಂದು ತುಂಬಾ ಸಂತೋಷ ಪಡ್ತಾರೆ. ಅವರ ಬ್ಯಾಚಿನ ಗ್ರೂಪ್ ಫೋಟೋ ಎಲ್ಲ ತರ್ಸ್ಕೊಂತಿದ್ದಾರೆ. ಅವ್ರವ್ರ ಮನೆಯವರು ಮಕ್ಕಳ ಜೊತೆಗೆಲ್ಲ ಬಂದಿದ್ದಾರೆ. ಆ ಹಳೆ ಹಳೆ ನೆನಪುಗಳನ್ನೆಲ್ಲ ಅವರು ಮೆಲುಕು ಹಾಕ್ತಾರೆ. ನೋಡ್ಲಿಕ್ಕೆ ನಮಗೂ ಸಹ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲ ಈ ತರದ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗಿದೆ. ವಿಶೇಷವಾಗಿ ನಮ್ಮ ನಮ್ಮ ಕನ್ನಡ ಮೀಡಿಯಂ ಸ್ಕೂಲ್ನ ಎಲ್ಲ ಸ್ನೇಹಿತರಿಗೆ ಹೊನ್ನಾಳಿ ಚಂದ್ರಶೇಖರ್ ಮತ್ತು ಅವರ ಸಿಬ್ಬಂದಿಯವರು ಹೆಚ್ಚಿನ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಕೊಟ್ಟಿದ್ದಾರೆ.
ಮತ್ತೆ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಶಿವಮೊಗ್ಗದಲ್ಲಿ ಅವರಿಗೆಲ್ಲರಿಗೂ ನಾನು ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಈ ಕಾರ್ಯ- ಕಾರ್ಯಕ್ರಮದ ಒಂದು ಆಯೋಜಕನಾಗಿ ಮತ್ತು ಸಂಘದ ಕಾರ್ಯದರ್ಶಿಯಾಗಿ. ಹಾಗೆ ನನಗೆ ಇನ್ನೂ ಒಂದು ವಿಶೇಷ ಅಂತ ಹೇಳಿದ್ರೆ, ನಾನು ಇಲ್ಲೇ ಓದ್ಬಿಟ್ಟು ಆ, ಇಲ್ಲೇ ಲೆಕ್ಚರರ್ ಆಗಿ ನಮ್ಮ ಕುವೆಂಪು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮ ಸಂಯೋಜನಾಧಿಕಾರಿ ಕಾರ್ಯನಿರ್ವಹಿಸ್ತಿದ್ದೀನಿ. ಅದನ್ನು ನಮಗೆ ಹೆಚ್ಚಿನ ಶಕ್ತಿ ಕೊಡ್ತಾ ಇದೆ ಈ ತರದ ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತ ಹೇಳಿ ಆ, ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ನೀವು ಕಾಲೇಜು ಯಾವ ಕಾಲೇಜು ಮತ್ತೆ ಕಾಲೇಜ್ ಜೊತೆಗೆ ನಿಮ್ಮ ಅನುಭವ ಹೇಗೆ ಸರ್?
ಸರ್, ನಾನು ಔಟ್ ಕಮ್ಮು ಅಂದ್ರೆ ಇನ್ನು ninety three nineteen ninety six ನಾನು ಔಟ್ ಗೋಯಿಂಗು. ಸಿ ಬಿ ಝೆಡ್ ನಲ್ಲಿ ಓದ್ತಾ ಇದ್ದೆ. ಬಹುಶಃ ಇವತ್ತು ನಾವು ಈ ರೀತಿಯಲ್ಲಿ ಇಟ್ಕೊಂಡು ಮಾತಾಡ್ತಿದೀವಿ, ಒಂದು ನಮ್ಮ ಸ್ಥಾನಮಾನ, ಒಂದು ಜೀವನ ಕಂಡ್ಕೊಂಡಿದೀವಿ ಅಂದ್ರೆ ಹೇಳಿದ್ರೆ ಅದು ನಮ್ಮ ದೇವ್ರ ಗುಡಿ ಇದು ನಮ್ಮ ಸಹ್ಯಾದ್ರಿ ಕಾಲೇಜು. ಏನೇ ಆಗ್ಲಿ ಅಂತ ಹೇಳಿದ್ರು ನಮ್ಮ ಸಹ್ಯಾದ್ರಿ ಕಾಲೇಜ್ ಏನಂತ ನಮ್ಗೆ ಕಲ್ಸ್ಕೊಟ್ಟಿದೆ ಅಂತ ಹೇಳಿದ್ರೆ, ಒಂದು ಜೀವನದಲ್ಲಿ ನಿಂತ್ಕೊಂಡಂತದ್ದು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ನಾವೆಲ್ಲೇ ನಿಂತ್ಕೊಳ್ಳಿ, ಯಾವ್ದೇ ಸ್ಟೇಜ್ ನಿಂತ್ಕೊಳ್ಳಿ, ಯಾವ್ದಕ್ಕೆ ಭಯ ಇಲ್ಲ. ಒಂದ್ ಮಾತುಗಾರಿಕೆ ಆಗ್ಲಿ ಏನಾರ ಆಗ್ಲಿ ನೇರವಾಗಿ ನಿಂತ್ಕೊಂಡು ಮಾತಾಡೋಂತ ಗುಣ ಕಲ್ಸ್ಕೊಟ್ಟಿದೆ. ಇವತ್ತು ನಾವ್ ಏನೇ ಇದ್ರು ನಮ್ಮ ಸಹ್ಯಾದ್ರಿ ಕಾಲೇಜೇ ಅದಕ್ಕೆ ಕಾರಣ ಅಂತ ಹೇಳಿ ಹೇಳ್ತೀನಿ, ಇಷ್ಟಪಡ್ತೀನಿ ಮತ್ತೆ ಹೆಮ್ಮೆ ಪಡ್ತೀನಿ ಸರ್.
ಧನ್ಯವಾದಗಳು ಸರ್. ಈಗ ಇನ್ನು ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಬಹಳಷ್ಟು ಜನ ನಮ್ಮ ಜೊತೆ ಇದ್ದಾರೆ.
ಸರ್, ನನ್ನ ಹೆಸರು ಪೂಜಾ. ಪೂಜಾ. ನಾನಿಲ್ಲಿ ಟೂ ತೌಸಂಡ್ ತರ್ಟೀನ್ ಬ್ಯಾಚ್ ಹೋಗ್ತೀನಿ. ಸೈನ್ಸ್ ಕಾಲೇಜಲ್ಲಿ ಬಿ ಎಸ್ ಸಿ
ಅವಾಗ ಹೇಗಿತ್ತು ಕಾಲೇಜು?
ಚೆನ್ನಾಗಿತ್ತು ಸರ್.
ಅಂದ್ರೆ ಕ್ಯಾಂಪಸ್ ಈಗ ಚೇಂಜ್ ಆಗಿದೆ. ಫಸ್ಟ್ ಗೆ ಅವಾಗ ನಾವು ಓದೋ ಟೈಮಲ್ಲೆಲ್ಲ ಆ ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಚೆನ್ನಾಗಿತ್ತು. ಇನ್ನು ನಮಗ್ ಅದರಲ್ಲಿ ಮೆಮೊರೀಸ್ ಜಾಸ್ತಿ. ಇವಾಗ ಒಂದ್ ಸ್ವಲ್ಪ ಅಪ್ಡೇಟೆಡ್ ವರ್ಷನ್ ತರ ಏನೋ ಬಿಲ್ಡಿಂಗ್ ಮಾಡ್ತಿದ್ದಾರೆ. ಈಗ ನೋಡ್ಬೇಕು ಅದು ಹೆಂಗಾಗತ್ತೆ ಅಂತ. ಬಟ್ ಫಸ್ಟ್ ನಮ್ ಮೆಮೊರೀಸ್ ಎಲ್ಲ ಆ, ನಮಿಗಂತೂ ಯಾವುದೇ ಕಾರಣಕ್ಕೂ ಮರ್- ಮರೆಯಕ್ಕಾಗಲ್ಲ. ಅಷ್ಟೆಲ್ಲ ಮೆಮೊರೀಸ್ ಇದೆ ಆ ಬಿಲ್ಡಿಂಗ್ ಇಂದ ನಮಗೆ. ಆ ಅಲ್ಲಿದೆಯಲ್ಲ ಓಲ್ಡ್ ಬಿಲ್ಡಿಂಗ್, ಅಲ್ಲೇ ನಾವೆಲ್ಲ ಓದಿದ್ದು. ಬಿ ಎಸ್ ಸಿ ಅಲ್ಲೇ ಮಾಡಿದ್ದು, ಎಂ ಎಸ್ ಸಿನೂ ಇದೇ ಕಾಲೇಜಲ್ಲಿ ಮಾಡಿದ್ದು ನಾವು. ಈಗ still working here from six years. ನಮಗೆ ಒಂಥರ ಅಟ್ಯಾಚ್ಮೆಂಟ್ ಈ ಕಾಲೇಜಿಂದ. ನಾವು also alumni of this college ಅಂತ ಹೇಳ್ಕೊಳಕ್ ನನಗೆ ತುಂಬಾ ಖುಷಿ ಆಗತ್ತೆ.
ನಾನು ಟೂ ತೌಸಂಡ್ ಟೆನ್ನಿಗೆ ಇಲ್ಲಿ ಜಾಯ್ನ್ ಆಗಿದ್ದು, two thousand thirteen out at present ಇಲ್ಲೇ ವರ್ಕ್ ಮಾಡ್ತಿದ್ದೀನಿ. One of the best memory ಈ ಕಾಲೇಜ್ ಎಲ್ಲ. ಡಿಗ್ರಿ ಇರ್ಬೋದು, ಎಮ್ ಎಸ್ ಸಿ ಇರ್ಬೋದು, ಬಟ್ ಟೀಚಿಂಗ್ ಇರ್ಬೋದು, ಚೆನ್ನಾಗಿದೆ. ನಾನು ಟೂ ತೌಸಂಡ್ ಏಯ್ಟೀನ್ ಔಟ್ಪುಟ್ ಇಲ್ಲಿ ಎಮ್ ಎಸ್ ಸಿಯಲ್ಲಿ. ತುಂಬಾ ಚೆನ್ನಾಗಿದೆ ಸರ್. ಫ್ಯಾಕಲ್ಟಿ ಆಗಿರ್ಬೋದು, ಲ್ಯಾಬ್ಸ್ ಆಗಿರ್ಬೋದು, ಯಾವುದೇ ಥರ ಸ್ಪೋರ್ಟ್ಸ್ ಆಗಿರ್ಬೋದು, N S S, N C C, ತುಂಬಾ ಸ್ಕೌಟ್ಸ್ ಅಂಡ್ ಗೈಡ್ಸ್, ತುಂಬಾ ಫೆಸಿಲಿಟಿ ಇದೆ. ಕಾಲೇಜಿಗೆ ಓದೋರಿಗೆ ಮಾತ್ರ ಬೆಸ್ಟ್ ಕಾಲೇಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಾನು ಅರ್ಚನಾ ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಎಂ ಎಸ್ ಸಿ ಅಲ್ಲಿ ಮಾಡಿದ್ದು. ಚೆನ್ನಾಗಿದೆ ಕಾಲೇಜು. ನಂಗೆ ತುಂಬಾ ಹೆಮ್ಮೆ ಇದೆ ಇಲ್ಲಿ ಓದ್ತಾ ಇರೋದು. ಅಂದ್ರೆ ಯಾವಾಗ್ಲೂ ಹೇಳೋದಂಗೆ ಸಹ್ಯಾದ್ರಿ ಕಾಲೇಜ್ ಓದ್ಲಿಕ್ಕೆ ತುಂಬಾ ಪುಣ್ಯ ಮಾಡಿರ್ಬೇಕು ಅಂತ. ಸೊ ನಂಗೆ ತುಂಬಾ ಖುಷಿ ಇದೆ ಇಲ್ಲಿ ಓದೋದು. I am still working here from two years.
ಸಹ್ಯಾದ್ರಿ ಕಾಲೇಜಲ್ಲಿ ನಿಮ್ದು ಯಾವ ವರ್ಷದ ಬ್ಯಾಚು, ಏನ್ ಓದಿದ್ರಿ, ಅವಾಗ ಕಾಲೇಜ್ ಹೇಗಿತ್ತು ಅಂತ ಅನ್ಸುತ್ತೆ?
ಅವಾಗ ಕಾಲೇಜು ತುಂಬಾ ಚೆನ್ನಾಗಿತ್ತು. ನಾವಿಲ್ಲಿ ಮಾಡಿದ್ದು ಟೂ ತೌಸಂಡ್ ತರ್ಟೀನಿಂದ ಸಿಕ್ಸ್ಟೀನ್ ಬ್ಯಾಚಲ್ಲಿ ನಾವು ಓದಿದ್ದು, ಬಿ ಎಸ್ ಸಿ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಬಿಲ್ಡಿಂಗ್ಸ್ ಎಲ್ಲ ಅವಾಗ ತುಂಬಾ ಫುಲ್ ಕನ್ಸ್ಟ್ರಕ್ಷನ್ ಎಲ್ಲ ಚೆನ್ನಾಗಿತ್ತು. ಇವಾಗ ಅದು ಇದಾಗಿದೆ ಅಷ್ಟೇ. ಚೆನ್ನಾಗಿದೆ ಕಾಲೇಜ್.
ನಾನು ಬಿ ಎಸ್ ಸಿ ಜಾಯ್ನ್ ಆಗಿದ್ದು ಟೂ ತೌಸಂಡ್ ಫೋರ್ಟೀನು, ಔಟ್ಬಿಟ್ಟು ಟೂ ತೌಸಂಡ್ ಸೆವೆಂಟೀನು. ಚೆನ್ನಾಗಿತ್ತು ಅಲ್ಲಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಡಿಗ್ರಿ ಫೆಸಿಲಿಟಿ ಚೆನ್ನಾಗಿತ್ತು, ಎಜುಕೇಷನ್ ಅಷ್ಟೇ. ಸೊ ಚೆನ್ನಾಗಿತ್ತು. ಬಿಲ್ಡಿಂಗ್ ಎಲ್ಲ ಕನ್ಸ್ಟ್ರಕ್ಷನ್ ಅವಾಗೆಲ್ಲ ಒಂದೇ ಗ್ರೌಂಡಲ್ಲಿ ಎಲ್ಲ ಫಂಕ್ಷನ್ಸ್ ಎಲ್ಲ ಥರ ಈಕ್ವಾಲಿಟಿ ಇತ್ತು. ಈಗಲೂ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ. ಈಗ ನಾನು ಇಲ್ಲೂ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಸ್ಟೂಡೆಂಟ್ ಎಕ್ಸ್ಪೀರಿಯನ್ಸು ಮತ್ತು ಲೆಕ್ಚರ್ ಎಕ್ಸ್ಪೀರಿಯನ್ಸು ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಆಗಿ ಚೆನ್ನಾಗಿ ಇದು ಅನಿಸ್ತಿದೆ ಕಾಲೇಜಲ್ಲಿ.
ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಹೀಗೆ ಹಲವು ನೆನಪುಗಳನ್ನ ತನ್ನ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಕಾಲೇಜ್ ಇದು. ಈ ಕಾಲೇಜಲ್ಲಿ ಯಾವುದೇ ಹಳೆಯ ವಿದ್ಯಾರ್ಥಿಗಳನ್ನ ಕೇಳ್ತಾ ಹೋದ್ರು ಸಹ ಅವರು ಒಂದಲ್ಲ ಒಂದು ಆ, ನೆನಪನ್ನ ಅವರು ಹೇಳ್ತಾನೆ ಹೋಗ್ತಾರೆ. ಹೀಗೆ ಈ ಸಹ್ಯಾದ್ರಿ ಕಾಲೇಜು ಇದುವರೆಗೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಟ್ಟಿದೆ. ಜೊತೆಗೆ ವಿದ್ಯೆ ವಿದ್ಯೆಯ ಜೊತೆಗೆ ಅವರಿಗೆ ಜೀವನದ ಪಾಠವನ್ನು ಹೇಳ್ಕೊಟ್ಟಿದೆ. ಎಲ್ಲ ಹಳೆಯ ವಿದ್ಯಾರ್ಥಿಗಳ ನೆನಪುಗಳ ಸಮಾಗಮ ಇಂದು ಈ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಸಂಘ ಮಾಡಿದೆ. ಈ ಎಲ್ಲ ವಿದ್ಯಾರ್ಥಿಗಳು ಸಹ ಇಲ್ಲಿ ಎಲ್ಲ ಬಹಳ ವರ್ಷಗಳ ನಂತರ ಪರಸ್ಪರ ಭೇಟಿಯಾಗಿ ತಮ್ಮ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಅಭಿಷೇಕ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, ಶಿವಮೊಗ್ಗ.